ಗಾಡಿ ಅಂತರ ಒಂದು ಒಂದು ಚೈನ್ ಲೋಡ್ ಆಗ್ಯದ, ಗಾಡಿ ಸೀವಿ ಬಿಟ್ಟದ ಸದ್ ನೋಡ್ರಿ. ರಾತ್ರಿ ಅವ್ರುಗಳು ಹಣೆಬಾರ ನೋಡ್ರಿ ಹಂಗದ. ಹಾಯ್ ಎಲ್ಲರೂ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ ನೋಡ್ರಿ, ರಾತ್ರಿ ಏರಾಕತ್ತಾರ ಕಬ್ಬ. ಯಾಕಪ್ಪ ಅಂದ್ರೆ ನಾ ಇವತ್ತು ಗಾಡಿ ಖಾಲಿ ಎಲ್ಲಾರ್ಕ ಅಲ್ಲೊಂದು ಇದೇನು ಲೈಟ್ ಕಾಣತ್ತಲ್ಲ, ಅಲ್ಲೊಂದು ಟೋಳಿ ಅದ, ಅಲ್ಲೊಂದು ಏರಾಕತ್ತಾರ, ಅಲ್ಲಿನೂ ಮತ್ತು ಇಲ್ಲಿನೂ ಹೇರಾಕತ್ತಾರ. ಮತ್ತು ಕಬ್ಬು ಮಾಲ್ ಕಂಬು ಅಂತೇಳಿ ಮತ್ತೆ ಹಂಗೆ ಕಬ್ಬು ಸನಿಯಾಕ ಕಡಿಯಾಕತ್ತಾರ ಈ ಕಡೆ ಈ ಸೈಡ ಕಾಣಲ್ಲ ಕತ್ತಲಾಗ. ಏನು ನೋಡಿ ಹೆಂಗದ ಇದು ಮಹಾರಾಷ್ಟ್ರ ಟೋಳಿ ಅದ. ರಾತ್ರಿ ಎಲ್ಲ ಕೆಲಸ ಮಾಡ್ತಾರಂದ್ರೆ ಇವರೇ ಭಾರಿ ಗ್ರೇಟ್ ಅನ್ಬೇಕು. ಯಾಕಂದ್ರೆ ನಾಳೆ ಬೆಳಗ್ಗೆ ಮತ್ತೆ ಅವ್ರ ಪಗಾರ ಅವ್ರು ಬೀಳ್ಬೇಕಲ್ಲ. ಒಟ್ಟು ಇವತ್ತು ಏನು ಕಡ್ದಾರೆ ಇವತ್ತು ಏರೇಬೇಕದು ಏನೇ ಕಂಡೀಷನ್. ರಾತ್ರಿ 10 ಗಂಟೆ ಆದ್ರೇನು 11 ಗಂಟೆ ಆದ್ರೇನು ಈಗ ಹೇರಾಕತ್ತಾರ ನೋಡ್ರಿ. ನೋಡ್ರಿ ಹಂಗೆ ಪೆಂಡಿ ಹೇರಾಕತ್ತಾರ, ಪೆಂಡಿಗೆ ಹಂಗೆ ತೊಗೋಕತ್ತಾರ. ಏನು ಮಾಡ್ತಿ ಎಲ್ಲ ಹೇರಾಣ ದಗದ ನೋಡ್ರಿ ಹೆಂಗೆ ತೊಗೋತಾರ ಪೆಂಡಿ ನೋಡಿ. ಏನು ಕಾಣುತ್ತೋ ಏನು ಬಿಡುತ್ತೋ ಎಲ್ಲ ಹೈರಾಣ ಸದ್ದ. ಒಂದು ಗಾಡಿ ಲೈಟ್ ಹಚ್ಚೋಣ ಏನಾಗ್ಬೋದು ಗಾಡಿ ಲೈಟ್ ಎಷ್ಟು ಕಾಣ್ಬೋದು ಗಾಡಿ ಲೈಟ್ ಹೇಳು ಅಂಥದ್ದು ಎಷ್ಟು ಹೈರಾಣ ನೋಡೋರು ಏರಾಕತ್ತಾರ ನೋಡ್ರಿ ಹಂಗೆ. ಅದ್ರಾಗ ಅಲ್ಲಿ ಒಂದು ಇದು ಇಟ್ರ ಪ್ಯಾಂಟುಣಿಗೆ ಎಲ್ಲಿ ಕಾಲು ಇಡ್ತಾರ ಅಂತ ಗೊತ್ತಾಗಲ್ಲ ಅಲ್ಲಿ ನೋಡಿ ಹೆಂಗೆ ಬರ್ತಾನ ಅಣ್ಣ ನೋಡು. ಇಬ್ಬರು ಒಮ್ಮೆ ಎತ್ಕೊಂತಾರ, ಎಲ್ಲಿ ಕಾಣಬೇಕು ಹೆಂಗೆ ಎಬ್ಬಬೇಕು ಅವರು. ನೋಡಮ್ ಸ್ವಲ್ಪ ಆ ಟೋಳಿ ಬೆಲಿನ ಜರ ಹೋಗಮು, ಅಲ್ಲಿ ಏರಾಕತ್ತಾರ ಅವರು, ಆ ಡಬ್ಬಿ ಏರಾಕತ್ತಾರ ನೋಡೋಣ. ನೋಡ್ರಿ ಹೆಣ್ಮಕ್ಳು ಏರಾಕತ್ತಾರ ಹಂಗೆ ಮತ್ತು ಗಂಡ್ಮಕ್ಳು ಏರಾಕತ್ತಾರ ಇಲ್ಲಿ. ಎಷ್ಟು ಹೈರಾಣ ಇವ್ರದ್ದು ನೋಡ್ರಿ. ಸದ್ದು ಕಾಣಲ್ಲ ಅದ, ಸ್ವಲ್ಪ ಕತ್ತಲಾಗ್ಯದಲ್ಲ, ರಾತ್ರಿ ಅದ, ಹಂಗಾಗಿ ಕಾಣಲ್ಲ, ಸದ್ದು ಕಾಣಲ್ಲ ಅದ. ಹೆಂಗ ನೋಡಿ ಹೆಣ್ಮಕ್ಳಿಗೆ ಎತ್ತಲತ್ತಾರ ಹಂಗೆ ಫೆಂಡಿ. ಎಷ್ಟು ಹೈರಾಣ ರಾತ್ರಿ ಅವ್ರದ್ದು ಹೆಂಗೆ ನೋಡ್ರಿ. ಕಬ್ಬಿನ ಪೆಂಡಿ ನೋಡೋಣ ಸ್ವಲ್ಪ ಆ ಕಡೆ ಒಂದು ಸ್ವಲ್ಪ ಹೋಗಿ ಬರಮ್ಮ. ಏನು ಪೆಂಡಿ ಕಾಣುತ್ತದೋ ಬಿಡ್ತದೋ ನೋಡಲ್ಲಿ ಹೆಂಗೆ ಏರಾಕತ್ತಾರ ಇವರು. ಈ ಟೋಳಿ ಅದ ನೋಡ್ರಿ, ಮ್ಯಾಗ ಹಾಕೊಂಬಿಟ್ರೆ ಲೈಟ್ ಮ್ಯಾಲೆ ಪೂರಾ ಮ್ಯಾಗ ಕಟಾವು ಮಾಡೋಕ್ಕೆಲ್ಲ ಅನುಕೂಲ ಆತ ಅಂತೇಳಿ ಮ್ಯಾಲೆ ಹಾಕೊಂಬಿಟ್ರ ನೋಡ್ರಿ. ಹೆಣ್ಮಕ್ಳು ಎಷ್ಟು ಏರ ನೋಡ್ರಿ ನೋಡ್ರಿ ನಮಗೆ ಬರ್ಲಾತ್ತಾರ ಏನ ನೋಡ್ರಿ. ಲೈಟ್ ಹೆಂಗೆ ಮಾಡ್ಕೊಂಡ್ರಂದ್ರ ಒಳಗೆ ಇದ್ರೊಂದು ಲೈಟ್ ತೊಗೊಂಬಿಟ್ರ, ತೊಗೊಂಡು ಮ್ಯಾಲೆ ಹಾಕೊಂಡು ಮ್ಯಾಲೆ ಕಟಾವು ಮಾಡೋದು ಇದು ಮಾಡೋದು ಭಾರಿ ಅನುಕೂಲ ಮಾಡ್ಕೊಂಡ್ರೆ ಇವರು ನೋಡ್ರಿ ಹೆಂಗೆ ಅಂತೀನಿ ಇವರು ನೋಡ್ರಿ. ಕಾಣೋದು ಕಟಾವು ಮಾಡೋದು ಹೆಂಗೆ ಹೊರ್ಕೋಕತ್ತಾರ. ರಾತ್ರಿ ಏರ್ತಾರಂದ್ರೆ ಇವರೇ ಭಾರಿ ಗ್ರೇಟ್.
ಹಾಂ, ಈ ಸೈಡ್ ಹಚ್ಚಕತ್ತಾರ, ಆ ಕಡೆ ಸ್ವಲ್ಪ ಆಗ್ಯಾವ, ಈ ಕಡೆ ಸ್ವಲ್ಪ ಹೋಗತ್ತಾರ. ನೋಡ್ರಿ, ರಾತ್ರಿ ಏನು ಕಾಣ್ಬೋದು, ಇದ್ರ ಮ್ಯಾಲೆ ಹೆಂಗೆ ಇರ್ಬೋದು ಅವರು? ಏನು ಮಾಡ್ತೀವಿ, ಲೈಟ್ನ ಯಾಕೆ ಹೋಗೋದು ಬರೋದು ಮಾಡಕತ್ತದ. ಏನೋ ನಗಕತ್ತಾರ ಗೊತ್ತಿಲ್ಲ. ಹಾಂ, ಡೋಲೋ ಡೋಲೋ ಡೋಲೋ, ಪಟ್ ಪಟ್ ಡೋಲೋ. ನೋಡ್ರಿ ಎಷ್ಟು ಹೈರಾಣ ಅಂತ ಒಬ್ಬರು ರೈತರದು. ನಾವು ಮತ್ತು ನಾವು ಬಂದು ನಿಧಿಗೆಡಬೇಕು. ಹಗಲತ್ತದ ಬರತ್ತ, ಏನು ಮಾಡ್ತೀವಿ, ಗಾಡಿ ಖಾಲಿ ಅಲ್ಲಾರಕ್ಕ ನಾವು ಹೊಲ್ದವ್ರನ್ನೂ ನಿಧಿಗೆಡಬೇಕು, ಅವರು ನಿಧಿಗೆಡಬೇಕು. ಎಷ್ಟು ಹೈರಾಣ ನೋಡು, ಅವ್ರದಾರ ಎಷ್ಟು ಹೈರಾಣ, ನಮ್ದು ಎಷ್ಟು ಹೈರಾಣ. ಹೆಂಗಂತೀನಿ ಬಿಡ್ರಪ್ಪ, ನಾವೇನು ಗಾಡಿ ಕಿತ್ತವ್ರಿಗೂ ನಮ್ದೇನು ಹೈರಾಣ ಅಲ್ಲಕ್ಕೇನದ. ಅವರೆಲ್ಲ ಲೋಡ್ ಮಾಡ್ಕೋಬೇಕಲ್ಲ, ಎಲ್ಲ ಹೈರಾಣಲ್ಲ. ಗಾಡಿ ಅಂತರ ಒಂದು ಚೈನ್ ಲೋಡ್ ಆಗ್ಯದ, ಗಾಡಿ ಸಿಬಿಬಿಟ್ಟದ ಸದ್ ನೋಡ್ರಿ. ರಾತ್ರಿ ಎಲ್ಲ ಹೈರಾಣ, ಇವರು ಹೈರಾಣ. ಈ ಡಾವರ್ಗಳು ಹಣೆಬಾರ ನೋಡ್ರಿ ಹಂಗದ. ಡಾವರ್ ನಿದ್ದಿಲ್ಲ ಏನಿಲ್ಲ ಎಲ್ಲ ನೋಡ್ರಿ ಅವರು ಹೈರಾಣ. ನೋಡಿ ಗಾಡಿ ಹೆಂಗೆ ನಿಂತದ ಈಗ. ಈಗ ಅಲ್ಲೊಂದು ಗಾಡಿ ಅದ, ಅಲ್ಲೇ ಹೊಂಟದ ಗಾಡಿ. ನೋಡಮ್ಮ, ಎರಡು ಮೂರು ಗಾಡಿ ಹಚ್ಚಿ ಕಿತ್ಬೇಕಂತೀವಿ. ಏನ ಬರೀ ಅರ್ಧ ಚೈನಿಗೆ ನಿಂತ್ಬಿಟ್ಟದ. ರಾತ್ರಿ ಎಲ್ಲಿ ಹೊಡಿಬೇಕು ಅನ್ನೋದು ಗೊತ್ತಾಗಲ್ಲ ಗಾಡಿ. ಏನು ಮಾಡ್ಬೇಕು, ಎಲ್ಲ ಹೈರಾಣ ನೋಡು ರೈತರದ್ದು. ಏನು ಮಾಡೋದು, ರಾತ್ರಿ ಅಡ್ಡ ಬದಿ ಹಾಕಿ ಗಾಡಿ ಸಿಗಿಬಿದ್ದು. ಗಾಡಿ ಸಿಗಿಬಿದ್ರು ಬಿಡಲಿಲ್ಲ, ಎರಡು ಗಾಡಿ ಹಚ್ಚಿ ಕಿತ್ವಿ. ಕಿತ್ತಿ ಒಂದು ಗಾಡಿ ಅನ್ನೋಟಿಗೆ ಮತ್ತೊಂದು ಟ್ರಲಿ ಸಿಗಿಬಿತ್ತು, ಮತ್ತು ಅದೊಂದು ಟ್ರಲಿನೂ ಕಿತ್ತಿ ಮೂರು ಗಾಡಿ ಹಚ್ಚಿ ಕಿತ್ತಿ. ಅದು ವಿಡಿಯೋ ಮಾಡ್ದೆ ಇಲ್ಲ, ಅದು ಏನು ಮಾಡ್ತೀವಿ, ನಾನೇ ಗಾಡಿ ನಡ್ಸಕತ್ತಿದ್ದೆ, ಹಂಗಾಗಿ ವಿಡಿಯೋ ಮಾಡ್ದೆ ಇಲ್ಲ. ಮೂರಿದ್ದು ಗಾಡಿ ಹಂಗೆ ಗಾಡಿ ಕಿತ್ತಿ ಅವೆಲ್ಲ ಇದು ಮಾಡಿ ದಾಟ್ಸ್ಕೆ ಕಳಿಸಿದ್ವಿ. ರಾತ್ರಿ 1 ಗಂಟೆ ಆಯಿತು, 1 ಗಂಟೆಗೆ ಬಂದು ಮಕ್ಕೊಂಡೀವಿ. ಏನು ಮಾಡೋದು.